ಇವತ್ತಿನ ನನ್ನ ಹುಟ್ಟುಹಬ್ಬ ಸಮಾರಂಭ ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕೂಡ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ನಮ್ಮ ವಿದ್ಯಾರ್ಥಿಗಳು, ಕಾಲೇಜ್ ಸ್ಟಾಫ್ಗಳು ಮತ್ತು ನೆಲಮಂಗಲ, ದೊಡ್ಡಬಳ್ಳಾಪುರ, ತುಮಕೂರು ಜಿಲ್ಲೆಯ JDS ಮತ್ತು BJP ಕಾರ್ಯಕರ್ತರು ಸುಮಾರು ಒಂದು 3000 ಜನ ರಾತ್ರಿಯಿಂದ ಕೂಡ ಬಂದು ನನಗೆ ಶುಭವನ್ನು ಹಾರೈಸಿ ಅವರ ಎಲ್ಲ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ನಮ್ಮ ತಂದೆ ಚೆನ್ನಪ್ಪನವರು, ನನ್ನ ತಾಯಿ ಸಿದ್ಧಗಂಗಮ್ಮನವರ ಪರವಾಗಿ ಎಲ್ಲರೂ ಕೂಡ ನಾನು ನಮ್ಮ ಕುಟುಂಬದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಾನು 2021ನೇ ಇಸ್ವಿಲಿ ನಮ್ಮ ವಿದ್ಯಾಸಂಸ್ಥೆ M.Tech ಒಬ್ಬ ವಿದ್ಯಾರ್ಥಿ, ಮುಸ್ಲಿಂ ವಿದ್ಯಾರ್ಥಿ ಒಬ್ಬ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ M.Techಗೆ ಫಸ್ಟ್ ರ್ಯಾಂಕ್ ಬಂದು ನಮ್ಮ ಕರ್ನಾಟಕ ರಾಜ್ಯಕ್ಕೇ ಗೋಲ್ಡ್ ಮೆಡಲಿಸ್ಟ್ ಬಂದಂಥ ವಿದ್ಯಾರ್ಥಿ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ. ನಾನು ಅವರು ಊರು ಶಿವಮೊಗ್ಗ ಊರವ್ರದ್ದು, ಅವ್ರನ್ನ ಕರ್ಸ್ಬಿಟ್ಟು ನಾನು 1 ಲಕ್ಷ ಹಣ ಕೊಟ್ಟು ವಿದ್ಯಾರ್ಥಿಗೆ ಸನ್ಮಾನ ಮಾಡಿ ನಾವು ಗೌರವ ಕೊಟ್ವಿ ಅವ್ರಿಗೆ. ಈಗ ಮತ್ತೆ ನನಗೇನು ಆಸೆ ಅಂದರೆ, ಈಗ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರಾನ ಒಂದು ಹೆಣ್ಮಗು ಆಗ್ಬೋದು ಅಥವಾ ಒಂದು ಗಂಡು ಮಗು ಆಗ್ಬೋದು, ಸ್ಟೂಡೆಂಟ್ ಆಗ್ಬೋದು, ಫಸ್ಟ್ ರ್ಯಾಂಕ್ ಬಂದರೆ, ಹೆಣ್ಮಗು ಆದರೆ ಫಸ್ಟ್ ರ್ಯಾಂಕ್ ಬಂದರೆ 10 ಲಕ್ಷ ರೂಪಾಯಿ ಬಹುಮಾನವನ್ನು ನಾನು ಕೊಡ್ತೀನಿ ನನ್ನ ತಂದೆ ಪರವಾಗಿ, ತಾಯಿ ಪರವಾಗಿ.
ರಾಜ್ಯ ಮಟ್ಟದಲ್ಲ ಸರ್?
ಹಾಂ, ಹುಡುಗರಲ್ಲಿ ಯಾರಾದರೂ ಸ್ಟೂಡೆಂಟಲ್ಲಿ ಫಸ್ಟ್ ರ್ಯಾಂಕ್ ಬಂದರೆ ಅವ್ರಿಗೆ 10 ಲಕ್ಷ ರೂಪಾಯಿ ಬಹುಮಾನವನ್ನು ಕೊಡ್ತೀನಿ ನಾನು.
ರಾಜ್ಯ ಮಟ್ಟದಲ್ಲಿ ಪ್ರಥಮ ಬಾರಿಗೆ ಬಂದರೆ.
ಹೌದು, ಹೆಣ್ಮಗು ಯಾರನ್ನ ಬಂದರೆ 100 ಗ್ರಾಮ್ ಚಿನ್ನವನ್ನು ನಮ್ಮ ತಂದೆ ತಾಯಿ ಪರವಾಗಿ ಅವ್ರಿಗೆ ಬಹುಮಾನವಾಗಿ ಕೊಡ್ತೀನಿ ನಾನು.
ಹಾಂ,
ಪ್ರಥಮ ರ್ಯಾಂಕ್ ಬರಬೇಕು. ನಮ್ಮೆಲ್ಲ ವಿದ್ಯಾರ್ಥಿ ಒಬ್ಬರೇ ಅಂತಲ್ಲ, ನಮ್ಮ ಶಿಕ್ಷಕರು, ನಮ್ಮ ಪ್ರಾಂಶುಪಾಲರು, ನಮ್ಮ CEO Rahul ಅವರು, ನಮ್ಮ ಉಪಾಧ್ಯಕ್ಷರಾದ ಅರ್ಜುನ್ ಗೌಡರು, ಎರಡೂ ಸಹಕಾರದಿಂದ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನು 2 ವರ್ಷದಲ್ಲಿ ನಾವು ಮೊದಲನೇ ರ್ಯಾಂಕ್ ಬರೋ ರೀತಿಯಲ್ಲಿ ನಾವು ಪ್ರಯತ್ನ ಪಡ್ತೇವೆ. ನಾವು ಮುಂದೆ ನಾವು ಫಾರ್ಮಸಿ, ಪ್ಯಾರಾಮೆಡಿಕಲ್ಲು, ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಇನ್ನೂ ಹಲವಾರು ಕೋರ್ಸ್ನ ತರಬೇಕು ಅಂತ ನಾವು ಇನ್ನು 2 ವರ್ಷದಲ್ಲಿ ನಾವು ಶ್ರಮವಹಿಸಿ ತರಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೇವೆ. ನಮ್ಮ ಹುಟ್ಟುಹಬ್ಬದ ಪರವಾಗಿ ನಾನು ಮೊದಲನೇದಾಗಿ ನಮ್ಮ ಇ ಕೃಷ್ಣಪ್ಪನವರು, ನಮ್ಮ ನೆಲಮಂಗಲ ಮಾಜಿ ಶಾಸಕರು ಶ್ರೀನಿವಾಸ ಮೂರ್ತಿಯವರು, ನಮ್ಮ ಭಾರತೀಪುರ ಮೋಹನ್ ಕುಮಾರ್ ಅವರು, ಗುರುಪ್ರಕಾಶ್ ಅವರು, ದೊಡ್ಡಬಲ್ಲೆ ಸುಬ್ಬಣ್ಣ ಅವರು, ಕುಮಾರಸ್ವಾಮಿ ಮದ್ಲಿಯರವರು, ಅನೇಕ ನಮ್ಮ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಡಿಪ್ಲೊಮಾ ಪ್ರಾಂಶುಪಾಲರು, ನಮ್ಮ CEO Rahul ಅವರು, ನಮ್ಮ ಅರ್ಜುನ್ ಗೌಡರು, ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಸುಮಾರು 3,000ರಿಂದ 4,000 ಜನ ಬಂದು ನಮ್ಮ ಎಲ್ಲ JDS BJP ಕಾರ್ಯಕರ್ತರು, ಆ ಸುತ್ತಮುತ್ತಲ ಗ್ರಾಮಸ್ಥರಿಗೆ ನಮ್ಮ ತಂದೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ಇದೇ ರೀತಿಯಲ್ಲಿ ವಿದ್ಯಾಸಂಸ್ಥೆ ಎಲ್ಲ ಜಾತಿಗೂ ಸೇರಬೇಕಾದಂಥ ವಿದ್ಯಾಸಂಸ್ಥೆ ಇದು. ಇಲ್ಲಿ ಜಾತಿ ಇಲ್ಲ, ಇಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸು ನಾವೆಲ್ಲರೂ ಒಂದೇ ಭಾವನೆ ಇರ್ತಕ್ಕಂಥ ದೇಶ ಇದು. ಹಾಗಾಗಿ ನಾವು ಜಾತ್ಯತೀತವಾಗಿ ಎಲ್ಲ ಮಕ್ಕಳು ಕೂಡ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು, ಕಡಿಮೆ ಫೀಸಲ್ಲಿ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ನಾವು ಈ ಸಂಸ್ಥೆ ನಮ್ಮ ಕರ್ನಾಟಕ ರಾಜ್ಯಕ್ಕೇ ನಂಬರ್ 1 ವಿದ್ಯಾಸಂಸ್ಥೆ ಬೆಳಿಬೇಕು. ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಇರಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತನ್ನು
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.